ಮೈಸೂರಿನ ಚಾಮುಂಡೇಶ್ವರಿ ಬಡಾವಣೆಯ ರೆವಿನ್ಯೂ ಸೈಟ್ ಅಲರ್ಟ್ ಮಾಡಿದ್ದು, ಸೈಟಿಂದ ಚೇತನ್ ಭೂ ಮಾಲೀಕರು ಅನ್ಯಾಯಕ್ಕೊಳಗಾಗಿದ್ದು, ಸುಮಾರು ಹತ್ತೊಂಬತ್ತು ಕುಟುಂಬಗಳು ಇದೇ ರೀತಿ ಅನ್ಯಾಯಕ್ಕೊಳಗಾಗಿದೆ. ಆ ಅನ್ಯಾಯವನ್ನು ಎದುರಿಸುತ್ತಿರುವ ಕುಟುಂಬಗಳು.
ಮನೆ ಕಟ್ಟಿರುವಂತವ್ರು ಎ ಸಿ ಸಿಟಿನ ಮನೆಗಳಿದೆ ಅಂತ ಅವರೇ ಪುಟ್ಟಪ್ಪ ಅವರೇ ಬರ್ಕೊಟ್ಟಿದ್ದಾರೆ. ಆಲ್ರೆಡಿ ಅಲ್ಲಿ ಎ ಸಿ ಸಿಟಿನ ಮನೆ ಇದೆ, ಕರೆಂಟ್ ಬಿಲ್ ಇದೆ, ನೀರಿನ ವ್ಯವಸ್ಥೆ ಅವರೇ ಮಾಡಿದ್ದಾರೆ, ರೋಡಿನ ವ್ಯವಸ್ಥೆನೂ ಅವರೇ ಮಾಡಿದ್ದಾರೆ. ಜನ ಈಗ ಆಲ್ರೆಡಿ ಶ್ರೀ ಚಾಮುಂಡೇಶ್ವರಿ ರೆವಿನ್ಯೂ ಬಡಾವಣೆ ಅಂತೇಳಿ ಅಲ್ಲಿ ಸಂಘ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ರಚನೆಯೂ ಕೂಡ ಆಗಿದೆ. ಈ ಆಗಿರ್ತಕ್ಕಂಥ ಟೈಮಲ್ಲಿ ಇವರು ದುರಾದುದ್ದೇಶದಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವ್ರ ತಂದೆ ಮರಣ ಹೊಂದಾದ್ಮೇಲೆ ಪೌತಿ ಖಾತಾ ಮಾಡಿ ನಮಗೆ ಅಲ್ಲಿ ರಾಗಿ ಬೆಳೀತಾ ಇದ್ದೀನಿ, ಶುಂಠಿ ಬೆಳೀತಾ ಇದ್ದೀನಿ ಅಂತ ಹೇಳಿ ಇವಾಗ ಅವರು ಅಕ್ರಮವಾಗಿ ಬೇರೆಯವ್ರಿಗೆ ಮತ್ತೆ ಜಮೀನಿನ ನಮ್ಮ ಇರೋ ಇರ್ತಕ್ಕಂಥವ್ರಿಗೆ ನೀವು ಅಲ್ಲಿ ಅಕ್ರಮವಾಗಿ ಬಂದಿದ್ದೀರಾ ಅಂತೇಳಿ ನಿಮ್ಮನ್ನ ಹೋಗ್ಬೇಕು ಅಂತೇಳಿ ಪೊಲೀಸ್ ಪೊಲೀಸ್ ಅವ್ರಿಗೆ ನಾವು ಕೊಟ್ಟರು ಕೂಡ ಮನವಿ ಮಾಡ್ಕೊಂಡ್ರು ಕೂಡ ಪೊಲೀಸ್ ಅವ್ರನ್ನ ಒಳಗಡೆ ಹಾಕೊಂಡು ಬುಟ್ಟಿಗೆ ಹಾಕೊಂಡು ಅವರು ದುಡ್ಡುಗಳು ಲಂಚಗಳನ್ನು ಕೊಟ್ಕೊಂಡು ನಮಗೆ ತೊಂದರೆ ನೀಡ್ತಾ ಇದ್ದಾರೆ. ನಾವು ಆಲ್ರೆಡಿ ಅಲ್ಲಿ ಐದು ಕುಂಟೆ ಐದು ಕಾಲು ಕುಂಟೆನ ಈಗ ಆರು ತಿಂಗಳ ಹಿಂದೆ ಪೋಡಿ ಮಾಡಿದ್ದಾರೆ. ಅಂದ್ರೆ ಖಾತೆ ಇದನ್ನ ಮಾಡಿ ಮನೆಗಳಿದ್ರೂ ಕೂಡ ರೋಡು ಡ್ರೈನೇಜು ಎಲ್ಲ ಇದ್ರೂ ಕೂಡ ಅಲ್ಲಿ ಪೋಡಿ ಮಾಡಿದ್ದಾರೆ.
ಮನೆಗಳಿತ್ತು, ಹುರುಳಿ ಬೆಳೀತಾರೆ,
ಅಧಿಕಾರಿಗಳಿಗೆ ಲಂಚವನ್ನ ನೀಡಿ ಅವರು ಐದು ಕಾಲು ಕುಂಟೆನ ಪೋಡಿ ಮಾಡಿ ಏನ್ ಮಾಡಿದ್ದಾರೆ, ಅಲ್ಲಿ ಕೇಳಕ್ಕೆ ಆ ಜಾಗದಲ್ಲಿ ಮನೆ ಇದೆ, ಮನೆ ಇದ್ರೂ ಕೂಡ ಅವರು ಪೋಡಿ ಹೆಂಗ್ ಮಾಡಿದ್ರು ಯಾರು ಈ ಅಧಿಕಾರಿಗಳು? ಸ್ಥಳ ಮಾಜರು ಮಾಡ್ದಾನೆ ಹೆಂಗ್ ಮಾಡಿದ್ರು ಅಷ್ಟೇ ಕೇಳ್ತಾರದ್ ನಾವು. ಸ್ಥಳ ಮಾಜರು ಮಾಡಿ ಮಾಡಿ ಈಗಲೂ ಕೂಡ ಅವರು ಸ್ಥಳಕ್ಕೆ ಬರ್ಲಿ, ಅಲ್ಲಿ ಮನೆಗಳು ಅರವತ್ತು ಮನೆಗಳು ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ನಾವು ಕೇಳಕ್ ರೆಡಿ. ಅರವತ್ತು ಮನೆಗಳಿದ್ದು ಆಲ್ರೆಡಿ ರೆವಿನ್ಯೂ ಬಡಾವಣೆ ಆಗಿರ್ತಕ್ಕಂಥ ಜಾಗನ ಇವರು ಹೆಂಗೆ ಅಧಿಕಾರಿಗಳು ದುಡ್ಡುಗಳನ್ನು ಬಳಸ್ಕೊಂಡು ಲಂಚಗಳನ್ನ ತಗೊಂಡು ಏನಕ್ಕೆ ಈ ರೀತಿ ಮಾಡಿದ್ದಾರೆ? ನಮ್ಮ ಮನವಿ ಒಂದೇ, ಆ ಸ್ಥಳಕ್ಕೆ ಬರಲಿ, ಸ್ಥಳ ಮಾಜರು ಮಾಡಲಿ, ಅಲ್ಲಿ ನಿವೇಶನಗಳು ಇದ್ರೆ ಮಾತ್ರ ಆ ಒಂದು ಜಾಗನ ಪೋತಿ ಖಾತೆನ ಕ್ಯಾನ್ಸಲ್ ಮಾಡಲಿ, ಜಾಗ ಪೋತಿ ಖಾತೆ ಕ್ಯಾನ್ಸಲ್ ಆಗಿದ ನಂತರ ಆ ಜಾಗಕ್ಕೆ ನಿವೇಶನಗಳು ಅಂತ ಕೂರ್ಲಿ. ಇದೇ ನಮ್ಮ ಮೂಲ ಉದ್ದೇಶ. ಇದು ಬಿಟ್ಟು ನಮ್ಮ ಹತ್ರ ಸರ್ ನಾವು ಅಲ್ಲಿ ವಾಸ ಇದು ನಿಮಗೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಮನೆಗಳಾಗಿರೋದಕ್ಕೆ ನಮ್ಮ ಹತ್ರ ಪ್ರೂಫ್ ಇದೆ.
ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇದೆ ಸರ್ ಇವಾಗ?
ನಮ್ದು ಸಂಘ ರಚನೆ ಆಗಿರೋದು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಶ್ರೀ
ಮನೆಗಳು ಇದೆ,
ನಿವಾಸಿಗಳು
ಚಾಮುಂಡೇಶ್ವರಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಇದೆ. ಮನೆಗಳದ್ದು ಫೋಟೋ ಇದೆ, ಬಂದು ಸ್ಥಳ ಮಾಜರು ಮಾಡಲಿ. ಬೋರ್ವೆಲ್ ನೀರಿನ ವ್ಯವಸ್ಥೆ ಬರ್ ನಡೀತಾ ಇದೆ. ಅವರು ಅನಧಿಕೃತವಾಗಿ ಮಾಡಿರ್ತಕ್ಕಂಥ ಬಡಾವಣೆ ಮ್ಯಾಪ್ ಇದೆ, ನಕ್ಷೆ ಇದೆ. ನಾವು ಅವರು ಅವರು ನಮಗೆ ನಾವು ಅಲ್ಲಿ ಇರ್ತಕ್ಕಂಥದಕ್ಕೆ ಅವ್ರ ಪೋತಿ ಖಾತೆನ ಕರೆಂಟ್ ಎಲೆಕ್ಟ್ರಿಸಿಟಿ ಬಿಲ್ ಇದೆ, ಎರಡ್ ಸಾವಿರದ ಹದಿಮೂರಿಂದ ಎಲೆಕ್ಟ್ರಿಸಿಟಿ ಬಿಲ್ ಇದೆ. ಮತ್ತೆ ಲೆವೆನ್ ಬಿ ಆಗಿದೆ, ಈಗ ಲೆವೆನ್ ಬಿನೂ ಮಾಡಿದ್ದಾರೆ.
ಖಾತಾ ಮಾಡ್ಕೊಂಡಿದ್ದಾರೆ
ಲೆವೆನ್ ಈಗ ಮನೆ
ಪಂಚಾಯತಿಯಲ್ಲಿ
ಖಾತೆ ಆಗಿದೆ, ಖಾತೆಗಳಾಗಿದೆ
ಮನೆಗಳು ನೋಡಿ, ಒಂದ್ ನಿಮಿಷ
ಅಂದ್ರೆ ಅಧಿಕಾರಿಗಳ ಅಕ್ರಮವಾಗಿ ಮಾಡ್ಕೊಂಡಿರೋದು.
ಬಿಡಿ, ಎಲ್ಲ ಇದೆ. ಹಾ, ಐದು ಐದು ಗುಂಟೆನ
ಅಧಿಕಾರಿಗಳು ಇಲ್ಲಿ ನೋಡಿ,
ಮರೆಮಾಚಿ
ಈಗ ಅದ್ ಬಿಡಿ, ಅದ್
ನೋಡಿ ಸರ್,
ಈಗ ನಿಮ್ಗೆ ಏನಾಗ್ಬೇಕು ಹೇಳ್ಬಿಡಿ, ಸಾಕು ಸಾಕು ಬಂದ್ಬಿಡಿ.
ಬಿಡಿ, ಈಗ ಲಾಸ್ಟ್ ಅಲ್ಲಿ ಹೇಳಿ ಈಗ.
ಸ್ವಾಮಿ, ಅದು ಖಾತೆ
ಇಲ್ಲಿ ನೋಡಿ ಸರ್, ಆ
ಸಂಕ್ಷಿಪ್ತವಾಗಿ.
ರದ್ದಾಗ್ಬೇಕು.
ಹಾ, ಐದು ಗುಂಟೆದು ಖಾತೆ.
ಜಾಗದು ಲೆವೆನ್ ಬಿ ಆಗಿದೆ, ಲೆವೆನ್ ಬಿ ಆಗಿದೆ.
ಐದು ಗುಂಟೆ ಖಾತೆ ರದ್ದಾಗ್ಬೇಕು, ಪೋತಿ ಖಾತೆ ರದ್ದಾಗ್ಬೇಕು.
ಈಗ ಅವ್ರು ಏನ್ ಮಾಡ್ತಾರೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಪೌತಿ ಖಾತೆ ಮಾಡಿಸ್ಕೊಂಡ ಮೇಲೆ ಐದು ಕಾಲ್ ಕುಂಟೆನ ಸ್ಕೆಚ್ ಮಾಡಿ.
ಕೊಂಡು ಈ ಸಂಘದ ಅಧ್ಯಕ್ಷರಾಗಿ ನಾನೇ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ರವಿ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಹಲವಾರು ಸಾಮಾಜಿಕ ಕಾರ್ಯಗಳನ್ನ, ಸಾಮಾಜಿಕ ಬಡವರಿಗೆ ಅಂತ ನಾವು ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಬಡವರಿದ್ರು ಈ ಸಂಘ ಸಂಸ್ಥೆ ಅಲ್ಲಿ ಶ್ರೀ ಪ್ರಶಾಂತ ಗಣಪತಿ ದೇವಸ್ಥಾನ ಅಂತೇಳಿ ಒಂದು ದೇವಸ್ಥಾನನೂ ಕಟ್ಸಿದೀವಿ ನಾವೇ. ಎಲ್ಲರ ದುಡ್ಡು ಕಲೆಕ್ಟ್ ಮಾಡಿ, ಚಂದ ಕಲೆಕ್ಟ್ ಮಾಡಿ ದೇವಸ್ಥಾನನೂ ಮಾಡಿದೀವಿ.
ಇದೊಂದು ಇದು ಹಿನ್ನೆಲೆ. ಇಂಥ ಒಂದು ರೆವಿನ್ಯೂ ಜಾಗವನ್ನ ಅವ್ರ ತಂದೆಯವರು ಪರ್ಚೇಸ್ ಮಾಡಿ ಅವರ ಸ್ವಯಾರ್ಜಿತವಾದ ಆಸ್ತಿ, ಇದಕ್ಕೆ ಮಕ್ಳಿಗೆ ಹಕ್ಕೆ ಬರಲ್ಲ, ಆ ಒಂದು ಆಸ್ತಿನ ಎಲ್ರಿಗೂ ಅವರು ಒಂದು ರೆವಿನ್ಯೂ ಬಡಾವಣೆಯಾಗಿ ನಿರ್ಮಾಣ ಮಾಡಿ ಪ್ಲಾನ್ ಮಾಡಿಸಿ ಎಲ್ಲರಿಗೂ ಅದು ಇಪ್ಪತ್ತು ಮೂವತ್ತು ನಿವೇಶನಗಳನ್ನೇ ಮಾಡಿದ್ದಾರೆ, ನೈಂಟಿ ಪರ್ಸೆಂಟ್. ಯಾಕೆಂದ್ರೆ ಜಾಸ್ತಿ ಮಾರ್ ಮಾರ್ಬೋದಲ್ಲ ಅಂತ ಆ ನಿವೇಶನಗಳನ್ನ ಎಲ್ರಿಗೂ ಮಾರಾಟ ಮಾಡಿದ್ದಾರೆ. ಅವತ್ತೇ ಮೂರು ಲಕ್ಷಕ್ಕೆ ಮಾಡಿದ್ದಾರೆ, ಇವತ್ತು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ನಡೀತೈತೆ. ಅವ್ರದ್ದೇನು ಉದ್ದೇಶ, ಅವ್ರ ತಂದೆಯವರು ಒಳ್ಳೆಯವರಿದ್ರು, ಅವರು ನಾನಪ್ಪ ಈಗ ಮಾಡ್ಕೊಡ್ತಾ ಇದ್ದೀನಿ, ಇವಾಗ ಏನು ರಿಜಿಸ್ಟರ್ ಮಾಡೋಕ್ಕಾಗಲ್ಲ, ನಾವು ಹಂತ ಹಂತವಾಗಿ ಐದು ಜನಕ್ಕೆ ಹತ್ತು ಜನಕ್ಕೆ ನಿಮಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಡ್ತೀನಿ, ನಮ್ಮ ಮೇಲೆ ನಂಬಿಕೆ ಇಟ್ಕೊಳ್ಳಿ. ನಾವು ಮೈಸೂರಲ್ಲಿ ಐನೂರು ಎಕರೆ ಆರ್ನೂರು ಎಕರೆ ಜಮೀನಿದೆ ನಂದು, ನಾನು ಆ ಥರ ವ್ಯಕ್ತಿ ಅಲ್ಲ, ನಿಮ್ಗೆ ಯಾರಿಗೂ ಮೋಸ ಮಾಡಲ್ಲ, ನೀವೆಲ್ಲ ಬಡವರಿದ್ದೀರಿ, ನಿಮಗೆಲ್ಲ ನಾನು ನ್ಯಾಯ ಕೊಡ್ತೀನಿ ಅಂತ ಅವ್ರು ಹೇಳಿದ್ರು. ಆ ಒಂದು ಅವರ ಮಾತಲ್ಲಿ ನಂಬಿಕೆ ಇಟ್ಕೊಂಡು ನಮ್ಮವರೆಲ್ಲ ತಗೊಂಡ್ರು. ಕೆಲವ್ರಿಗೆ ಮೂರು ಲಕ್ಷ ಕೊಟ್ಟಿದ್ರೆ, ಕೆಲವ್ರಿಗೆ ಐದು ಲಕ್ಷ ಕೊಟ್ಟಿದ್ರೆ, ಕೆಲವ್ರಿಗೆ ಎಂಟು ಲಕ್ಷ ಕೊಟ್ಟಿದ್ದಾರೆ. ಏ ನೀನು ಹೇಳ್ಬೇಡ ಕಣಮ್ಮ ಅವ್ರಿಗೆ ಎಷ್ಟು ಕೊಟ್ಟಿದ್ದೀನಿ ಅಂತ ಅವ್ರಿಗೆ ಹೇಳೋದು. ಹಂಗೆ ಒಬ್ಬರೊಬ್ಬರಿಗೆ ಹೇಳಿ ಅದು ಹತ್ತು ಲಕ್ಷದವರೆಗೂ ಅವಾಗಲೇ ಮಾರಿದ್ದಾರೆ. ಈಗ ಅದ್ರ ಬೆಲೆ ಇಪ್ಪತ್ತೈದು ಲಕ್ಷ ಹೋಗುತ್ತೆ. ಈಗ ತದನಂತರ ಅವ್ರು ಏನ್ ಮಾಡಿದ್ರು, ಒಂಬತ್ತು ಜನಕ್ಕೆ ಒಂದೊಂದು ಕುಂಟೆನ ರಿಜಿಸ್ಟರ್ ಮಾಡ್ಕೊಟ್ರು, ರೋಡು ಇದೆಲ್ಲ ಸೇರಿಸಿ ಮನೆ ಕಟ್ಟಿರೋದನ್ನ ಅವಾಗಲೇ ರಿಜಿಸ್ಟರ್ ಆಗಿದೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಇನ್ನು ಉಳ್ಕೆಯವರಿಗೆ ಮಾಡ್ಕೊಡ್ಬೇಕು ಅನ್ನೋಷ್ಟ್ರೊಳಗಡೆ ಕೋವಿಡ್ ಬಂತು. ಈ ಮಹಾಮಾರಿಯಿಂದ ಎಷ್ಟೋ ನಮ್ಮ ಬಡಾವಣೆ ಇರ್ತಕ್ಕಂಥ ತಂದೆ ತಾಯಿಗಳು ಅವರೆಲ್ಲ ಸುಮಾರು ಜನ ತೀರ್ಕೊಂಡ್ರು. ಇವರು ಪುಟ್ಟಪ್ಪ ಅವರು ಮತ್ತೆ ಅವರ ಧರ್ಮಪತ್ನಿಯವರು ಕೂಡ ತೀರ್ಕೊಬಿಟ್ರು. ಆಗ ನಾವು ಏನು ಹಿಂಗ ನಮ್ದೇನೋ ನಾವು ಅವ್ರ ಸ್ವಯರ್ಜಿತ ಆಸ್ತಿ ಅಲ್ವಾ, ಅವ್ರು ಮಾಡ್ಕೊಟ್ರೆ ನಮಗೆ ಭಯ ಇಲ್ಲ ಅಂತ ಸುಮ್ಮನಿದ್ದು. ಇವರು ಪುಟ್ಟಪ್ಪ ಅವರ ಮಗನಾದ ಜಿತೇಶ್ ಮತ್ತೆ ಜಾಗೃತಿ ಅವರು ಮತ್ತೆ ರಚಿತಾ ಅವರು, ಈ ಮೂರು ಜನ ಬಂದಿದ್ರು. ಜಿತೇಶ್ ಅವ್ರು ಕೂತ್ಕೊಂಡು, ನೋಡಿ ನಮ್ಮ ತಂದೆಯವ್ರಿಗೆ ಹಿಂಗೆ ಆಗೋಯ್ತು, ತಂದೆ ಇಬ್ಬರು ನಮಗೆ ನಾನು ನಿರ್ಗತಿಕನಾಗಿದ್ದೀನಿ, ನನಗೆ ಯಾರೂ ಇಲ್ಲ, ನೀವು ಸಹಕಾರ ಕೊಡಬೇಕು, ನಾನು ನಿಮಗೆ ಅವ್ರು ಏನು ಹೇಳಿದ್ರೆ ಅದೆಲ್ಲ ನಾನು ಮಾಡ್ಕೊಡ್ತೀನಿ, ಬಡಾವಣೆನ ಈಗಾಗಲೇ ಕರೆಂಟ್ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಇವರು ಇದಕ್ಕೆ ಡಾಂಬರ್ ಮಾಡಿಸ್ಕೊಡ್ತೀನಿ, ಯಾಕೆಂದರೆ ಜಾಸ್ತಿ ರೇಟು ನಾವು ಮಾರಿದ್ದೀವಿ, ಹಾಗಾಗಿ ಇದೆಲ್ಲ ಸೌಲಭ್ಯಗಳನ್ನ ಮಾಡ್ಕೊಡ್ಬೇಕು ಅಂತ ಅವ್ರು ಒಪ್ಕೊಂಡು ಎಲ್ಲರನ್ನೂ ಅವ್ರನ್ನ ಜನಗಳಿಗೆ ಒಪ್ಪಿಸಿ ನ್ಯಾಯ ಕೊಡ್ತೀನಿ ಅಂತ ಹೇಳಿ. ಯಾಕೆ ಅಂದರೆ ಅವರು ಪೋತಿ ಖಾತೆ ಮಾಡಿಸ್ಕೋಬೇಕಾಗಿತ್ತು. ಆ ಒಂದು ಕಾರಣಕ್ಕೆ ಅವರು ಈ ಥರ ಸಾಬು ಬೇಡಿ ಹೋಗಿ ಪೋತಿ ಖಾತೆನ ನಮ್ಮ ಯಾರ ಗಮನಕ್ಕೂ ಬರ್ದೇನೆ ಪೋತಿ ಖಾತೆ ಮಾಡಿಸ್ಕೊಂಡ್ರು. ಪಾಪ ಯಾರು ಕೇಳಕ್ಕೆ ನೋಡಕ್ಕೆ ಎಲ್ಲ ಎಲ್ಲೆಲ್ಲೋ ಅವರೇ, ಹಾಗಾಗಿ ಅವ್ರು ಯಾರು ಇದನ್ನ ಕಂಡಿಡಕ್ಕೆ ಆಗಿಲ್ಲ. ಹಾಗಾಗಿ ಬಂದಾಗ.
ರೆವಿನ್ಯೂ ಬಡಾವಣೆಗಳ ಸಂಘದ ಸುಮಾರು ಒಂದು ಎಪ್ಪತ್ತೆಂಬತ್ತು ಜನ ಅಲ್ಲಿನ ನಿವಾಸಿಗಳು, ಏನು ಮಹಿಳೆಯರು ಪಾಪ ಬಂದು ಗೊಳೋ ಅಂತ ಹೇಳ್ತಾ ಇದ್ದಾರೆ. ಬೆಳಗ್ಗೆ ನಮಗೆ ನಮ್ಮ ಕರ್ನಾಟಕ ಸೇನಾ ಪಡೆಗೆ ಈ ವಿಚಾರವಾಗಿ ವಿಚಾರ ಗೊತ್ತಾಯಿತು. ಅಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಹತ್ತು ಹದಿನೈದು ವರ್ಷಗಳಿಂದ ಬಡಾವಣೆಯಲ್ಲಿ ರೆವಿನ್ಯೂ ಬಡಾವಣೆಗಳಲ್ಲಿ ಜನಗಳು ವಾಸ ಮಾಡ್ತಾ ಇದ್ದಾರೆ. ಅವರ ತಂದೆ ಇದ್ದಂಥವರು ಬಹಳ ಒಳ್ಳೆಯವರು, ನಮಗೆಲ್ಲ ಸೇಲ್ ಮಾಡಿಕೊಟ್ಟಿದ್ರು. ನಾವು ರೇಷನ್ ಕಾರ್ಡು, ಕೆ ಇ ಬಿ, ನೀರಿನ ಕಂದ ಎಲ್ಲ ಕಟ್ಕೊಂಡ್ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಈಗ ಕೋವಿಡ್ನಲ್ಲಿ ನಿಧನರಾದ ನಂತರ ಎರಡು ಮೂರು ವರ್ಷಗಳಿಂದ ಅವರ ಮಕ್ಕಳುಗಳು ಮೂರು ಜನ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಇಲ್ಲಿ ನಿವಾಸಿಗಳಿಗೆ. ಇದು ನಮ್ಮ ಜಾಗ, ನಮ್ಮ ತಂದೆ ಹೇಳದೆ ಕೊಟ್ಟಿದ್ದಾರೆ ಅಂತ ಬಹಳ ಗಲಾಟೆಗಳನ್ನ ಮಾಡಿ ಎಫ್ I R ಎಲ್ಲ ಆಗಿ ಇವರಿಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಈಗ ಒಂದು ಐದು ಗುಂಟೆ ಜಾಗವನ್ನ ಅಲ್ಲಿ ಇಲ್ಲಿನ ಏನು ಇವರು ತಹಸೀಲ್ದಾರ್ ಇದ್ದಾರೆ ಹಾಗೂ ಇಲ್ಲಿ ರೆವಿನ್ಯೂ ಅಧಿಕಾರಿಗಳೆಲ್ಲ ಸೇರ್ಕೊಂಡು, ಎ ಡಿ ಎಲ್ಲ ಸೇರ್ಕೊಂಡು ಐದು ಗುಂಟೆ ಜಾಗನ ಅಲ್ಲಿ ಉಳ್ಳಿ ಬೆಳೀತಾ ಇದ್ದಾರೆ ಅಂತ ರೆವಿನ್ಯೂ ಸ್ಟೇಟಸ್ ಅಲ್ಲೇ ಅದನ್ನ ವರ್ಗಾವಣೆ ಮಾಡಿದ್ದಾರೆ ಖಾತಾ. ಇದು ನಿಜಕ್ಕೂ ಖಂಡನೀಯ, ಇದನ್ನ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಅಲ್ಲಿ ರೆವಿನ್ಯೂ ಮನೆಗಳಿರುವಾಗ ಇವರು ಮನೆಗಳು ಇರುವಾಗ ಇವರು ಹೆಂಗೆ ಇವರು ಆರ್ ಟಿ ಸಿನ ವರ್ಗಾವಣೆ ಮಾಡ್ತಾರೆ? ಇದ್ರ ಬಗ್ಗೆ ತೀವ್ರವಾದ ತನಿಖೆಯನ್ನ ಮಾಡಬೇಕು. ಈ ಹಗರಣದಲ್ಲಿ ಯಾವ್ಯಾವ ಭಾಗಿಯಾಗಿದ್ದಾರೆ ಅಧಿಕಾರಿಗಳು, ಭ್ರಷ್ಟಾಧಿಕಾರಿಗಳು, ಅವ್ರನ್ನ ಜೈಲ್ಗೆ ಹಾಕಬೇಕು. ಮತ್ತೆ ಈಗ ನಾವು ತಹಸೀಲ್ದಾರ್ನ ಭೇಟಿ ಮಾಡಿದಾಗ ಇಂದು ನಾನು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಾಳೆ ಬಂದು ಸ್ಥಳ ಮಹಜರ್ ಮಾಡಿ ಏನು ಅಕ್ರಮವಾಗಿ ಅಲ್ಲಿ ಖಾತೆ ಮಾಡಿದೀವಿ ಅದನ್ನ ರದ್ದು ಮಾಡ್ತೀವಿ, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಈ ಕೂಡಲೇ ಅವರು ನಾಳೆ ನಾಳಿದ್ರಲ್ಲಿ ಮಾಡಬೇಕು. ಇಲ್ಲಿನ ಏನು ಜನಗಳು ಬಡಾವಣೆ ನಿವಾಸಿಗಳು ವಾಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಉಳ್ಕೊಳ್ಳಿಕ್ಕೆ ಸರ್ಕಾರದಿಂದ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಏನು ನಮ್ಮ ರಾಜ್ಯದಲ್ಲಿ ದುಡ್ಡುಗೋಸ್ಕರ ಈಗಂತೂ ಮೂಡ ಹಗರಣ, ಸಾವಿರಾರು ಕೋಟಿ ಹಗರಣದ ರೀತಿ ಇಲ್ಲಿ ಎಲ್ಲ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಅಧಿಕಾರಿಗಳಿಗೆ.